ನಮಸ್ಕಾರ ಎಲ್ಲರಿಗೂ. ಇಂದಿನ ವಿಡಿಯೋದಲ್ಲಿ ನಾವು ಒಂದು ಆಸಕ್ತಿದಾಯಕ ವಿಷಯ ಬಗ್ಗೆ ಮಾತನಾಡೋಣ. ಹೆಂಗಸರ ತೊಡೆ ಯಾಕೆ ಪುರುಷರಿಗಿಂತ ಮೃದು ಮತ್ತು ಶುದ್ಧವಾಗಿ ಕಾಣಿಸುತ್ತೆ? ಹೌದು, ನೀವು ಸರಿಯಾಗಿ ಕೇಳಿದ್ರಿ. ಇದು ಕೇವಲ ಸೌಂದರ್ಯದ ಪ್ರಶ್ನೆ ಅಲ್ಲ, ವಿಜ್ಞಾನ, ಹಾರ್ಮೋನ್ಸ್ ಮತ್ತು ಜೀವಶಾಸ್ತ್ರದ ಕುತೂಹಲಕಾರಿ ವಿಷಯ. ಆದ್ರೆ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಯಾವುದೇ ವಿವಾದಕ್ಕೆ ಎಡೆಕೊಡೋ ವಿಡಿಯೋ ಅಲ್ಲ. ನಾವು ವೈಜ್ಞಾನಿಕವಾಗಿ ಈ ವ್ಯತ್ಯಾಸಗಳನ್ನು ಅರ್ಥಮಾಡಿಕೊಳ್ಳೋಣ. ಹಾಗಾದ್ರೆ ವಿಡಿಯೋ ಅನ್ನ ಶುರು ಮಾಡೋಣ. ಮೊದಲು ಸಬ್ಸ್ಕ್ರೈಬ್ ಬಟನ್ ಅದೇ ಒತ್ತಿರೋದು ನಿಮಗೆ ನೆನಪಿದೆ ತಾನೇ? ವಿಜ್ಞಾನದ ಹಿಂದಿನ ರಹಸ್ಯ. ಒಂದು. ಚರ್ಮದ ರಚನೆಯಲ್ಲಿನ ವ್ಯತ್ಯಾಸ, ಸ್ಕಿನ್ ಸ್ಟ್ರಕ್ಚರ್ ಡಿಫರೆನ್ಸಸ್. ಹೆಂಗಸರು ಮತ್ತು ಪುರುಷರ ಚರ್ಮದ ರಚನೆ ಬೇರೆ ಬೇರೆ. ಹೆಂಗಸರ ಚರ್ಮದಲ್ಲಿ ಕೊಬ್ಬಿನ ಪದರ, ಫ್ಯಾಟ್ ಲೇಯರ್ ಸ್ವಲ್ಪ ಹೆಚ್ಚು. ಇದರಿಂದ ಅವರ ತೊಡೆ, ತೋಳುಗಳು ಮೃದು ಮತ್ತು ಸುಗಮವಾಗಿ ಕಾಣುತ್ತವೆ. ಪುರುಷರಲ್ಲಿ ಮಾಂಸಖಂಡಗಳು, ಮಸ್ಟಲ್ಸ್ ಹೆಚ್ಚು ಗಟ್ಟಿಯಾಗಿರುತ್ತವೆ. ಅದಕ್ಕೆ ಅವರ ತೊಡೆ ಟೋನ್ಡ್ ಮತ್ತು ಕಠಿಣ ಕಾಣಿಸುತ್ತೆ. ಎರಡು. ಹಾರ್ಮೋನ್ಗಳ ಪ್ರಭಾವ, role of hormones. Oestrogen, estrogen ಎಂಬ ಹಾರ್ಮೋನ್ ಹೆಂಗಸರಲ್ಲಿ ಹೆಚ್ಚು. ಇದು ಚರ್ಮದ ಲಚ್ಚಿಕೆ, ಕಾಲೇಜನ್ ಮತ್ತು ಸ್ಥಿತಿಸ್ಥಾಪಕತ್ವ, ಎಲಾಸ್ಟಿಸಿಟಿ ಹೆಚ್ಚಿಸುತ್ತದೆ. ಅದಕ್ಕೆ ಹೆಂಗಸರ ಚರ್ಮ ನಯವಾಗಿ ಮಿನುಗುತ್ತಾ ಕಾಣುತ್ತದೆ. Contrast with men's hormones. ಪುರುಷರಲ್ಲಿ ಟೆಸ್ಟೋಸ್ಟಿರೋನ್ ಟೆಸ್ಟೋಸ್ಟೆರಾನ್ ಹೆಚ್ಚು. ಇದು ಚರ್ಮದ ದಪ್ಪ, ಥಿಕ್ನೆಸ್ ಹೆಚ್ಚಿಸುತ್ತದೆ, ಆದರೆ ರೂಕ್ಷತೆ, ರಫ್ನೆಸ್ ಕೂಡ ಹೆಚ್ಚಿಸುತ್ತದೆ. ಮೂರು. ಕೊಬ್ಬಿನ ವಿತರಣೆ, fat distribution. Gesture to body parts. ಹೆಂಗಸರ ದೇಹ ಪಿಯರ್ ಆಕಾರದ, ಪಿಯರ್ ಶೇಪ್ಡ್ ಅಲ್ಲಿ ಕೊಬ್ಬು ಸಂಗ್ರಹವಾಗುತ್ತದೆ, ತೊಡೆ, ನಿತಂಬಗಳು, ಥೈಸ್, ಹಿಪ್ಸ್. ಪುರುಷರದು ಆಪಲ್ ಶೇಪ್, ಆಪಲ್ ಶೇಪ್ಡ್, ಹೊಟ್ಟೆ, ಭುಜಗಳು, ಬೆಲ್ಲಿ, ಶೋಲ್ಡರ್ಸ್. ಅದಕ್ಕೆ ಹೆಂಗಸರ ತೊಡೆ ಸಾಫ್ಟ್ ಮತ್ತು ಸ್ಪರ್ಶಕ್ಕೆ ಸುಖವಾಗಿರುತ್ತೆ. ಸಾಮಾಜಿಕ ಸಾಂಸ್ಕೃತಿಕ ಪ್ರಭಾವ, ಸೋಷಿಯಲ್ ಕಲ್ಚರಲ್ ಫ್ಯಾಕ್ಟರ್ಸ್. ಒಂದು. ಗ್ರೂಮಿಂಗ್ ಮತ್ತು ಸ್ಕಿನ್ ಕೇರ್, ಗ್ರೂಮಿಂಗ್ ಹ್ಯಾಬಿಟ್ಸ್. ಸಾಮಾನ್ಯವಾಗಿ ಹೆಂಗಸರು ಚರ್ಮದ ಕಾಳಜಿ, ಸ್ಕಿನ್ ಕೇರ್ ಹೆಚ್ಚು ತೆಗೆದುಕೊಳ್ಳುತ್ತಾರೆ. Moisturisers, body lotions, hair removal ಇವೆಲ್ಲ ಚರ್ಮವನ್ನು ಹೆಚ್ಚು ನಯವಾಗಿ ಕಾಣಿಸುತ್ತವೆ. ಪುರುಷರು ಕಡಿಮೆ ಗ್ರೂಮಿಂಗ್ ಮಾಡುತ್ತಾರೆ. ರೇಜರ್ ಬಳಸೋದು, ಮಾಯಿಶ್ಚರೈಸಿಂಗ್ ಅಂತಹವು ಕಡಿಮೆ. ಅದಕ್ಕೆ ಅವರ ಚರ್ಮ ರೂಕ್ಷವಾಗಿ ಕಾಣಿಸಬಹುದು. ಎರಡು. ಫ್ಯಾಷನ್ ಮತ್ತು ಬಟ್ಟೆಗಳು. ಹೆಂಗಸರು ಸೌಂದರ್ಯ ಮತ್ತು ಫ್ಯಾಷನ್ಗೆ ಹೆಚ್ಚು ಪ್ರಾಧಾನ್ಯ ಕೊಡುತ್ತಾರೆ. ಶಾರ್ಟ್ಸ್, ಸ್ಕರ್ಟ್ಸ್, ಲೆಗ್ಗಿಂಗ್ಸ್ ತೊಟ್ಟಾಗ ತೊಡೆಗಳು ಹೆಚ್ಚು ಗಮನಕ್ಕೆ ಬರುತ್ತವೆ. ಅದಕ್ಕೆ ಅವು ಹೆಚ್ಚು ಪಾಲಿಶ್ಡ್ ಆಗಿರುತ್ತವೆ. ಪುರುಷರು ಪ್ಯಾಂಟ್ಸ್, ಟ್ರೌಸರ್ಸ್ ಹೆಚ್ಚು ತೊಡುತ್ತಾರೆ. ತೊಡೆಗಳು ಕಡಿಮೆ ಎಕ್ಸ್ಪೋಜ್ ಆಗಿರುತ್ತವೆ. ಅದಕ್ಕೆ ಅವರ ಚರ್ಮದ ಕಾಳಜಿ ಕಡಿಮೆ. ಪುರುಷರು ಮೃದುವಾದ ತೊಡೆ ಪಡೆಯಬಹುದೇ? ಹೌದು. ಪುರುಷರು ಸರಿಯಾದ skin care, hydration, hormone balance ಇದ್ದರೆ ಮೃದುವಾದ ತೊಡೆಗಳನ್ನು ಪಡೆಯಬಹುದು. ನಿಯಮಿತವಾಗಿ ಮಾಯಿಶ್ಚರೈಸ್ ಮಾಡಿ. ಹೆಚ್ಚು ನೀರು ಕುಡಿಯಿರಿ. ಸರಿಯಾದ ಪೋಷಣೆ, ಆಹಾರ.
ಹಾರ್ಮೋನ್ ಚೆಕಪ್ ಮಾಡಿಸಿಕೊಳ್ಳಿ. ಆದರೆ ಪ್ರಕೃತಿ ನೀಡಿರುವ ವ್ಯತ್ಯಾಸಗಳನ್ನು ಒಪ್ಪಿಕೊಳ್ಳೋಣ. ಪ್ರತಿಯೊಬ್ಬರದೂ ಅನನ್ಯ ಸೌಂದರ್ಯ ಇದೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಪಾಸ್ ಫಾರ್ ಎಫೆಕ್ಟ್. ನಿಮ್ಮ ಅಭಿಪ್ರಾಯ ಕಾಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಏಕೆಂದರೆ ಇನ್ನೂ ಹೆಚ್ಚು ಕುತೂಹಲಕಾರಿ ವಿಡಿಯೋಗಳು ಬರಲಿವೆ. ಧನ್ಯವಾದಗಳು, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.